ಇನ್ನೆಷ್ಟು ಹೂತಿಟ್ಟ ಅಗೆದಷ್ಟು ಸತ್ಯಗಳು ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಧರ್ಮಸ್ಥಳ ಪ್ರಕರಣದಲ್ಲಿ ಒಂದಿಲ್ಲೊಂದು ಒಂದಿಲ್ಲೊಂದು ಕುತೂಹಲಕಾರಿ ವಿಚಾರಗಳು ಬೆಳಕಿಗೆ ಬರ್ತಲೇ ಇದೆ. ಅದರಲ್ಲೂ ಹೂತಿಟ್ಟ ಶವಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಸಾವಿನ ತನಿಖೆ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾದ್ರೆ ಯಾವುದದು ಸಾವು, ಯಾರ ಸಾವು ಆಗಿದ್ದಾದ್ರೂ ಏನು? ಬರೋಬ್ಬರಿ ನಲವತ್ತು ವರ್ಷಗಳ ಹಿಂದಿನ ಆ ಘಟನೆಯ ಬಗ್ಗೆ ನಾನ್ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು, ಇಪ್ಪತ್ತೆರಡು ವರ್ಷದ ಅನನ್ಯ ಭಟ್ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾಗ್ತಿದ್ದ ಬೆನ್ನಲ್ಲೇ ಇದೀಗ ಬರೋಬ್ಬರಿ ಕಾಲಘಟ್ಟದಲ್ಲಿ ಗತಿಸಿ ಹೋಗಿದಂತಹ ಘಟನೆಯೊಂದರ ಮೆಲುಕನ್ನ ಹಾಕಬೇಕಾಗಿದೆ. ಬರೋಬ್ಬರಿ ನಲವತ್ತು ವರ್ಷದ ಹಿಂದೆ ನಡೆದಂತಹ ಒಂದು ಅಸಹಜ ಸಾವಿನ ಬಗ್ಗೆ ಇದೀಗ ಎಲ್ಲ ಕಡೆ ಚರ್ಚೆಯಾಗ್ತಿದೆ. ಅದೇ ಪದ್ಮಲತಾ ಸಾವಿನ ಕೇಸ್. ಕಾಲೇಜಿಗೆ ಅಂತ ಹೇಳಿ ಹೋದಂತಹ ಪಿಯುಸಿ ವಿದ್ಯಾರ್ಥಿನಿ ಮತ್ತೆ ಮನೆಗೆ ಹಿಂತಿರುಗಿ ಬರ್ಲೇ ಇಲ್ಲ. ಸಾಕಷ್ಟು ದಿನಗಳು ಅಂದ್ರೆ ಬರೋಬ್ಬರಿ ಐವತ್ತಾರು ದಿನಗಳ ಬಳಿಕ ಆಕೆಯ ಶವ ಪತ್ತೆಯಾದಂತಹ ಒಂದು ವಿಚಾರವನ್ನ ಎಲ್ಲರೂ ಕೂಡ ಕೇಳಿರ್ತಾರೆ. ಆ ಒಂದು ಶವ ಪತ್ತೆಯಾದಂತಹ ರೀತಿ ಇದೆಯಲ್ಲ, ಆ ರೀತಿ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸುವಂತೆ ಮಾಡ್ಬಿಟ್ಟಿರುತ್ತೆ. ಅಸಲಿಗೆ ಪದ್ಮಲತಾ ಯಾರು, ಅವರ ಸಾವಿಗೆ ಕಾರಣ ಏನು, ಪೊಲೀಸ್ ಇಲಾಖೆ ಆ ಸಾವಿನ ತನಿಖೆಯನ್ನ ನಡೆಸ್ಲಿಲ್ವಾ, ಇದರ ಬಗ್ಗೆ ನಾನು ನಿಮ್ಗೆ ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಆಗಿನ ಕಾಲಘಟ್ಟದಲ್ಲಿ ಅಂದ್ರೆ ನಲವತ್ತು ವರ್ಷಗಳ ಹಿಂದಿನ ಕತೆ ಇದು. ನಲವತ್ತು ವರ್ಷಗಳ ಹಿಂದೆ ಕಮ್ಯುನಿಸ್ಟ್ ಪಕ್ಷದ ಲೀಡರ್ ಆಗಿದ್ದಂತಹ ಒಬ್ಬ ವ್ಯಕ್ತಿಯ ಮಗಳೇ ಪದ್ಮಲತಾ. ಪದ್ಮಲತಾ ಅವರು ಪಿ ಯು ಸಿ ವಿದ್ಯಾರ್ಥಿನಿ, ಪಿ ಯು ಸಿಯನ್ನ ಓದ್ತಾ ಇರ್ತಾರೆ. ಕಾಲೇಜ್ ಡೇ ಇದೆ, ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕಾಲೇಜಿಗೆ ಅಂತ ಹೋದಂತಹ ಒಂದು ಹೆಣ್ಣುಮಗಳು ಶವವಾಗಿ ಐವತ್ತಾರು ದಿನಗಳ ಬಳಿಕ ಪತ್ತೆಯಾಗ್ತಾರೆ. ಕಾಲೇಜಿಗೆ ಹೋದಂತಹ ವಿದ್ಯಾರ್ಥಿನಿ ಇನ್ನು ಮನೆಗೆ ಯಾಕೆ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಊರೂರು ಸುತ್ತಾರೆ, ಕಾಲೇಜಲ್ಲಿ ವಿಚಾರಿಸ್ತಾರೆ, ಬಸ್ ಸ್ಟಾಪ್ ಅಲ್ಲಿ ವಿಚಾರಿಸ್ತಾರೆ, ಸ್ನೇಹಿತರನ್ನ ವಿಚಾರಿಸ್ತಾರೆ, ಸಂಬಂಧಿಕರನ್ನ ವಿಚಾರಿಸ್ತಾರೆ. ಎಲ್ಲಿ ವಿಚಾರ ಮಾಡಿದ್ರು ಕೂಡ ಪದ್ಮಲತಾ ಎಲ್ಲಿ ಹೋದ್ರು ಅನ್ನೋ ವಿಚಾರ ಬೆಳಕಿಗೆ ಬರೋದಿಲ್ಲ. ಅದಾದ ನಂತರ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ನಾಪತ್ತೆ ಕೇಸನ್ನ ಕೂಡ ರಿಜಿಸ್ಟರ್ ಮಾಡ್ತಾರೆ. ತನಿಖೆ ಕೈಗೊಂಡಂತಹ ಪೊಲೀಸರಿಗೆ ಐವತ್ತಾರು ದಿನಗಳ ಬಳಿಕ ಪದ್ಮಲತಾ ಶವವಾಗಿ ಅಸ್ಥಿ ಪಂಜರದ ಮಾದರಿಯಲ್ಲಿ ಪತ್ತೆಯಾಗ್ತಾರೆ. ಅದು ಕೂಡ ಯಾವ ಸ್ಥಿತಿಯಲ್ಲಿ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಬೆಚ್ಚಿ ಬೀಳ್ತೀರಾ. ಯಾಕಪ್ಪ ಅಂತ ಹೇಳಿದ್ರೆ ಕೈ ಕಾಲನ್ನ ಕಟ್ಟಿದ ರೀತಿಯಲ್ಲಿ ಆ ಅಸ್ಥಿ ಪಂಜರ ಗೋಚರವಾಗ್ತಾ ಇರುತ್ತೆ.
ಬರೋಬ್ಬರಿ ಐವತ್ತಾರು ದಿನಗಳ ಬಳಿಕ ಆಕೆ ಹೆಣವಾಗಿ ಪತ್ತೆಯಾದದನ್ನ ನೋಡಿದ ನಂತರ ಆಕೆಯ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುತ್ತೆ. ಕರುಳು ಕಿವುಚುವಂತಹ ಸ್ಥಿತಿಯಲ್ಲಿ ಆಕೆಯನ್ನ ನೋಡಿ ನಿಜಕ್ಕೂ ಕೂಡ ಆ ತಂದೆ ತಾಯಿ ರೋದನೆಯನ್ನ ಯಾರಿಗೂ ಕೂಡ ಊಹಿಸಿಕೊಳ್ಳೋಕ್ಕೂ ಕೂಡ ಅಸಾಧ್ಯ. ಅದಾದ ನಂತರ ಪೊಲೀಸರು ಸ್ವಲ್ಪ ನಿರ್ಲಕ್ಷ್ಯವನ್ನ ವಹಿಸ್ತಿದ್ದಾರೆ ಅಂತ ಅಂದಿನ ಕಾಲಘಟ್ಟದಲ್ಲೇ ಸಾಕಷ್ಟು ಪ್ರತಿಭಟನೆಗಳು ಆಗುತ್ತೆ, ಹೋರಾಟಗಳು ಆಗುತ್ತೆ. ತಂದೆ ಬೇರೆ ಕಮ್ಯುನಿಸ್ಟ್ ಪಕ್ಷದ ಮುಖಂಡ ಆಗಿದ್ದರಿಂದ ಸಾಕಷ್ಟು ಹೋರಾಟಗಳನ್ನ ನಡೆಸ್ತಾರೆ, ಪ್ರತಿಭಟನೆಗಳನ್ನ ನಡೆಸ್ತಾರೆ. ಬಟ್ ಎಲ್ಲೂ ಕೂಡ ಯೂಸ್ ಆಗೋದಿಲ್ಲ. ಅದಾದ ನಂತರ ಸಿಐಡಿಗೆ ಈ ಒಂದು ತನಿಖೆಯನ್ನ ವಹಿಸಬೇಕು ಅಂತ ಎಲ್ಲೆಡೆ ಆಗ್ರಹಗಳು ಕೇಳಿ ಬರುತ್ತೆ. ಸೊ ಕೇಸನ್ನ ಸಿಐಡಿಗೆ ಕೂಡ ವಹಿಸ್ತಾರೆ. ಬಟ್ ಸಿಐಡಿಯಿಂದಲೂ ಕೂಡ ಯಾವುದೇ ರೀತಿಯ ರಿಸಲ್ಟ್ ಅನ್ನೋದು ಬರೋದಿಲ್ಲ. ಸಿಐಡಿ ಆಫೀಸರ್ಗಳು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಇದು ಕೇಸು ಮುಗ್ದಿದೆ, ಈ ಒಂದು ಕೇಸ್ಗೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಹೇಳ್ಬಿಟ್ಟು ಆ ಕೇಸನ್ನ ಕ್ಲೋಸ್ ಮಾಡಿ ಬಿಡ್ತಾರೆ. ಸೊ ಈಗ ಈ ಒಂದು ಕೇಸ್ ಮುನ್ನೆಲೆಗೆ ಬರ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ದೂರು ದಾಖಲಾತಿಗೆ ಸಹಾಯವಾಣಿಯನ್ನ ಮಾಡಿ, ಜೊತೆಗೆ ಮೂರು ತಿಂಗಳ ಒಳಗಡೆ ಎಸ್ ಐ ಟಿ ವರದಿಯನ್ನ ಕೊಡಬೇಕು. ಈ ಎರಡು ಅಂಶಗಳು ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಂತಂದ್ರೆ ಎಸ್ ಐ ಟಿ ತನಿಖೆಯನ್ನ ಇದೀಗ ಚುರುಕುಗೊಳಿಸ್ತಾ ಇದೆ. ಎಸ್ ಐ ಟಿ ತನಿಖಾ ತಂಡ ಇದೀಗ ಎಲ್ಲಾ ಕಡೆ ಹೈ ಅಲರ್ಟ್ ಆಗಿತ್ತು. ಧರ್ಮಸ್ಥಳ ಭಾಗದಲ್ಲಿ ನಡೆದಿರ್ತಕ್ಕಂಥ ಕೊಲೆ ಪ್ರಕರಣಗಳಾಗಿರಬಹುದು, ಅನಾಥ ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ಆಗಿರಬಹುದು, ಅಸಹಜ ಸಾವು ಆಗಿರಬಹುದು, ಆತ್ಮಹತ್ಯೆ ಕೇಸ್ ಆಗಿರಬಹುದು, ನಾಪತ್ತೆ ಕೇಸ್ ಆಗಿರಬಹುದು, ಪ್ರತಿಯೊಂದರ ಬೆನ್ನನ್ನ ಹತ್ತಿದೆ. ಸೊ ಈ ಸಂದರ್ಭದಲ್ಲೇ ಪದ್ಮಲತಾ ಅವರ ಕೇಸು ಕೂಡ ಮುನ್ನೆಲೆಗೆ ಬರ್ತಿರೋದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಆ ಕುಟುಂಬಕ್ಕೆ ಈಗ್ಲಾದ್ರೂ ಬರೋಬ್ಬರಿ ನಲವತ್ತು ವರ್ಷಗಳ ಬಳಿಕ ನ್ಯಾಯ ಸಿಗುತ್ತಾ ಅಂತ ಬಕಪಕ್ಷಿಗಳಂತೆ ಕಾಯ್ತಾ ಕುಳಿತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಎಸ್ ಐ ಟಿಗೆ ಈ ಒಂದು ತನಿಖೆಗಳನ್ನು ವಹಿಸ್ತಾ ಇರೋದ್ರಿಂದ ಧರ್ಮಸ್ಥಳದ ಪ್ರಕರಣ ಪ್ರಕರಣವನ್ನ ಎಸ್ ಐ ಟಿಗೆ ವಹಿಸಿದ ನಂತರ ಸಹಾಯವಾಣಿ ಕೇಂದ್ರಗಳನ್ನ ಅಥವಾ ದೂರವಾಣಿ ಸಹಾಯ ಕೇಂದ್ರವನ್ನ ನಿರ್ಮಿಸಬೇಕು ಅನ್ನೋ ಕೂಗುಗಳು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲವನ್ನ ಗಮನಿಸ್ತಿದ್ರೆ ಇನ್ನೆಷ್ಟು ಪ್ರಕರಣಗಳು ಧರ್ಮಸ್ಥಳದಲ್ಲಿ ಹೂತಿ ಹೋಗಿದೆ ಅನ್ನುವಂಥದ್ದು ಗೋಚರವಾಗ್ತಿರುವಂತದ್ದು. ಹೀಗಾಗಿ ಆ ಈ ಒಂದು ಪದ್ಮಲತಾ ಅವರ ಕೇಸ್ ಯಾವ ಹಂತಕ್ಕೆ ಹೋಗುತ್ತೆ, ಇದಕ್ಕೆ ನಿಜಕ್ಕೂ ಕೂಡ ನ್ಯಾಯ ಸಿಗುತ್ತಾ, ಆಕೆಯ ಸಾವಿಗೆ ಕಾರಣ ಏನು, ತಂದೆ ಕಮ್ಯುನಿಸ್ಟ್ ಪಕ್ಷದಲ್ಲಿ ಮುಖಂಡರಾಗಿದ್ದೇ ಆ ಒಂದು ಸಾವಿಗೆ ಕಾರಣನ ಅನ್ನುವಂತಹ ಅನುಮಾನಗಳು ಕೂಡ ಈಗ ಹುಟ್ಕೊಂಡಿದ್ದು, ಈ ಒಂದು ಸಾವಿಗೆ ನ್ಯಾಯ ಸಿಗುತ್ತಾ ಅನ್ನೋದು ಮುಂದಿನ ದಿನಗಳಲ್ಲಿ ಅಥವಾ ಮೂರು ತಿಂಗಳ ಒಂದು ತನಿಖಾ ವರದಿ ಬಂದ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.